ನಮಸ್ಕಾರ ರೀ. ಏನಪ್ಪ ಇವತ್ತು ವಿಷಯ ಅಂದ್ರೆ, ನೀವು ಇದು ಪ್ರಾಣಿ ಅಂಕ್ರಿ ನೋಡಿರ್ತೀರಿ, ಅಲ್ಲಿ ಇಲ್ಲಿ ಇರ್ತೈತಿ, ಅಲ್ಲಿ ತಿಪ್ಪಿ ಒಳಗೆ ಅಲ್ಲಿ ಇಲ್ಲಿ ಅಂಕ್ರಿ ಇರ್ತೈತಿ, ಇದು ನೋಡಿರ್ತೀರಿ. ಇದರ ಬಗ್ಗೆ ಸ್ವಲ್ಪ ನಾ ತಿಳ್ಕೊಂಡಷ್ಟು ಮಟ್ಟಿಗೆ ನಿಮ್ಗೆ ತಿಳಿಸ್ಬೇಕಂತೇಳಿ ಇದು ನೋಡ್ರಿ, ಇದು ಯಾವ ಪ್ರಾಣಿ ಅಂತೇಳಿ. ಹಾಂ, ಇದಂಕ್ರಿ ಚೋಳ. ಚೋಳ ನೀವು ನೋಡಿರ್ತೀರಿ, ಎಲ್ಲ ಸುತ್ತಮುತ್ತಲಂಕ್ರಿ ಇರುವಂಥ ಚೋಳ. ಇದ್ರ ವಿಷಯ ಏನಂತಂದ್ರೆ, ಇದನ್ನು ತೆಗೆದು ತೋರಿಸ್ಬಿಡ್ತೇನೆ ಒಂದ್ಸಲ ನಿಮ್ಗೆ. ಹಾಂ, ಇದು ಏನು ಕೊಂಡಿ ಐತಲ್ರಿ, ಕೊಂಡಿ ತೋರ್ಸಿ. ಇದರಿಂದ ಇದು ಕಡ್ಯಾಕ ಟ್ರೈ ಮಾಡ್ತೈತಿ. ಎಲ್ಲ ಐತೆ ನೋಡ್ರಿ, ಈ ಕೊಂಡಿಯಿಂದ ಈ ಕಡ್ಯಾಕ ಟ್ರೈ ಮಾಡ್ತೈತಿ, ಜಾಸ್ತಿ ಹಿಂಗೆ ಹೋಗ್ತೈತಿ ಈಗ ನೋಡ್ರಿ ಕರೆಕ್ಟ್. ಆ ಮುಂದೆ ಏನದ ಏನದಾವಲ್ಲ ಅದರಿಂದ ಆಹಾರ ತಿನ್ನಾಕದ ಕೈಗಳ್ರಿ ಅದು. ಅಂದ್ರೆ ಆಹಾರ ಈ ಟೈಪ್ ಕೈಗಳಿಂದ ಆಹಾರ ತಿಂತೈತಿ. ಈ ವಿಶೇಷತೆ ಅಂತಂದ್ರ ಇದ್ರ ಬಗ್ಗೆ, ಇದು ಕಡಿತಂತಂದ್ರೆ ಅಕಸ್ಮಾತ್ ಇದು ನಿಮ್ಗೆ ಕಡಿತಂದ್ರೆ ಏನು ತೊಂದರೆ ಆಗೋದಿಲ್ಲ. ತೊಂದರೆ ಏನಾಕೈತಪ್ಪ ಅಂತಂದ್ರೆ ಮೈ ಉರಿಯಾಕ ಸ್ಟಾರ್ಟ್ ಆಗುತ್ತೆ, ಒನ್ ಟೈಪ್ ಉರಿ ಸ್ಟಾರ್ಟ್ ಆಗುತ್ತೆ. ಒಂದು ಎರಡು ತಾಸು ಅಥವಾ ಮೂರು ತಾಸು ಉರಿ ಇರ್ತೈತೆ. ಲೋಕಲ್ ಆಸ್ಪತ್ರೆಗೆ ಹೋಗಿ ನಾವು ಟಿ ಟಿ ಇಂಜೆಕ್ಷನ್ ಈ ಟೈಪ್ ಎಲ್ಲ ತೊಗೊಂಬಿಟ್ರೆ ಏನು ಸಮಸ್ಯೆ ಇಲ್ಲ. ಸಮಸ್ಯೆ ಅಂಕ್ರಿ ಇದರಿಂದ ಜೀವಕ್ಕೇನು ಅಪಾಯ ಇಲ್ಲ. ಚೋಳು ಕಡಿದ್ರೆ ಕೆಲವೊಂದು ಮೂಢನಂಬಿಕೆಗಳನ್ನ ಅವೆಲ್ಲ ನಂಬಕ್ಕೆ ಹೋಗ್ಬಿಟ್ರಿ, ಅದೆಲ್ಲ ಏನು ಇಲ್ಲ. ಇದು ವಿಶೇಷ ಅಂತಂದ್ರೆ ಈ ಈ ಚೋಳ ಏನಿಲ್ಲ ಅಂದ್ರೆ ಒಂದು ಐವತ್ತು ಮರಿ ಜನ್ಮ ಕೊಡ್ತೈತ್ರಿ. ಐವತ್ತು ಮರಿ ಜನ್ಮ ಕೊಡ್ತಂದ್ರೆ ಆ ಹೆಣ್ಣು ಚೋಳ ಅಂದ್ರೆ ತಾಯಿ ಅನ್ನೋ ಚೋಳ ಏನಿರ್ತೈತಲ್ಲ, ಅದು ಐವತ್ತು ಮರಿಗೆ ಜನ್ಮ ಕೊಟ್ಟ ಕೂಡಲೇ ಇಮಿಡಿಯೇಟ್ಲಿ ಡೆತ್ ಆಗ್ತದೆ. ಅಂದ್ರೆ ಜನ್ಮ ಕೊಟ್ಟ ಕೊಡ್ತಾ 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 ಮರಿಗೆ ಅದು ಸಾಯ್ತೈತ್ರಿ ಚೋಳ. ಸತ್ತ ಅದನ್ನ ಮರಿಗೆ ಜನ್ಮ ನೀಡ್ತೈತ್ರಿ. ಅಂದ್ರೆ ಏಕೈಕ ವ್ಯಕ್ತಿ ಅಂದ್ರೆ ಪ್ರತಿಯೊಂದು ಪ್ರಾಣಿಯೊಳಗು ತಾ ಜನ್ಮ ಕೊಟ್ಟ ಮರಿಗೆ ಜನ್ಮ ಕೊಟ್ಟ ತಾ ಪ್ರಾಣ ಬಿಡುವಂಥದ ಈ ಚೋಳ್ರಿ. ಇದನ್ನ ವಿಶೇಷತೆ ಹೇಳ್ಬೇಕಂತಂದ್ರೆ, ಯಾರೋ ಚೋಳ ಬಂದ್ರೆ ಹೊಡ್ಯಾಕದು ಹೋಗ್ಬೇಡ್ರಿ, ಯಾಕಂದ್ರೆ ಮನೆ ಕಡೆ ಅಡ್ಡಾಡ್ತಿರ್ತಾವ, ಅದೇನು ತೊಂದರೆ ಇಲ್ಲ. ಪರಿಸರಕ್ಕೂ ಬೇಕು, ಜನಕ್ಕೂ ಬೇಕು, ಆರೋಗ್ಯಗಳನ್ನ ತಡೆಗಟ್ಟುವಂಥ ಪ್ರಾಣಿಗಳು ನಮಗೆ ಇಂಪಾರ್ಟೆಂಟ್. ಹಂಗಾಗಿ ದಯವಿಟ್ಟು ಚೋಳ ಬಂದ್ರೆ ಹೊಡಿಬೇಡ್ರಿ. ಇದನ್ನ ನಾವು ಇಲ್ಲೇ ಮನೆ ಹತ್ರ ಒಬ್ಬರ ಮನೆ ಹತ್ರ ರಕ್ಷಣೆ ಮಾಡಿದಂಥ ಚೋಳ ಅವ್ರ ಹೇಳಿದ್ರ. ಅಂದ್ರೆ ಇದು ಹೇಳ್ಬೇಕಂದ್ರೆ ಅವರೇ ಹಿಡ್ದಿರ್ತಾರೆ ಇದನ್ನ. ಮನೆ ಕಡೆ ಬಂತಂತ ಹಿಂಗೆ ಡಬ್ಬಿ ಇಟ್ರೆ ಡಬ್ಬಿ ಒಳಗೆ ಹೋಗಿ ಕ್ಯಾಚ್ ಆಗ್ತದ. ಹಂಗಾಗಿ ಅದೇನಿಲ್ಲ, ತೊಂದರೆ ಇಲ್ಲ. ಆದ್ರೆ ನೀವು ಅಕಸ್ಮಾತ್ ಮನೆ ಹತ್ರ ಬಂತಂದ್ರೆ ಏನಿಲ್ಲ, ಅಲ್ಲೇ ಕಟ್ಟಿಗೆ ತೊಗೊಂಡು ಅಥವಾ ಏನಾರ ತೊಗೊಂಡು ಹಿಂಗೆ ಡಬ್ಬಿ ಒಳಗೆ ಹಾಕಿ ಅಲ್ಲೇ ಸ್ವಲ್ಪ ದೂರ ಹತ್ರ ಬಿಟ್ರೆ ಸಾಕು. ಇಲ್ಲಾಂದ್ರೆ ಅಲ್ಲೇ ಹೋಗುದಿದ್ರೆ ಹೋಗ್ತೈತಿ, ಆದ್ರೆ ಹೊಡ್ಯಾಕ ಮಾತ್ರ ಹೋಗ್ಬೇಡ್ರಿ. ಅದು ಒಂದು ಜೀವಿ ಬದುಕ್ಲಿ ಉಳಿಲಿ ಅಂತೇಳಿ ಕೇಳ್ಕೊಂತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ನನ್ನ ಕಡೆ ಸಿಕ್ತಂದ್ರೆ ನಿಮ್ಗೆ ತಿಳಿಸ್ತೇನಂತ. ಈ ಚೋಳ ಕಡದ್ರೆ ಮಾತ್ರ ಭಯ ಪಡಬೇಡ್ರಿ ಯಾರು, ಏನು ಭಯ ತೊಂದರೆ ಇಲ್ಲ, ಜೀವಕ್ಕೆ ಅಪಾಯ ಆಗಂಗಿಲ್ಲ. ಕಡ್ದವ್ರ ಸತಿ ಹೆದರ್ಸಾಕ್ ಹೋಗ್ಬೇಡ್ರಿ. ಆ ಗೌಟಿ ಔಷಧ ಈ ಗೌಟಿ ಔಷಧ ಅಂತೇಳಿ ಒಂದು ಮೂಢನಂಬಿಕೆಗೆ ಬಲಿ ಹಾಕ್ಬೇಡ್ರಿ. ಅದೇನು ತೊಂದರೆ ಆಗೋದಿಲ್ಲ. ಭಯ ಪಡ್ಲಂಗಿದ್ರೆ ಆರಾಮಾಗ್ತೈತಿ, ಏನು ತೊಂದರೆ ಇಲ್ಲ. ದಯವಿಟ್ಟು ಪರಿಸರ ಹಾಗೂ ಪ್ರಾಣಿ ರಕ್ಷಣೆ ನಮ್ಮೆಲ್ಲರ ಹೊಣೆ.